ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ವಾಸ್ತು ಅಂದರೆ ಪ್ರಕೃತಿ ಶಕ್ತಿಗಳಾದ ಪಂಚತತ್ವಗಳ ಸರಿಯಾದ ಅಳವಡಿಕೆಯ ಪ್ರಕ್ರಿಯೆಗೆ ವಾಸ್ತುಶಾಸ್ತ್ರ ಅಂತ ಕರಿತೀವಿ. ವಾಸ್ತುವನ್ನು ಏತಕ್ಕಾಗಿ ಫಾಲೋ ಮಾಡಬೇಕು? ವಾಸ್ತುಶಾಸ್ತ್ರದ ಪ್ರಕಾರ ಮನೆಯನ್ನು ನಿರ್ಮಿಸದೇ ಇದ್ದರೆ ಏನೆಲ್ಲ ಸಮಸ್ಯೆಗಳಾಗುತ್ತವೆ? ಇದಕ್ಕೆಲ್ಲ ಲಾಜಿಕಲ್ ಆಗಿರುವಂತಹ ಉತ್ತರವೆಂದರೆ ಆರೋಗ್ಯದಲ್ಲಿ ಏರುಪೇರು. ನಿಮ್ಮ ದೇಹದಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಉಂಟಾಗುವಂತಹ ಅನೇಕ ರೀತಿಯ ಸಮಸ್ಯೆಗಳಿಗೆ ಈ ಪ್ರಕೃತಿ ಶಕ್ತಿಗಳ ಪಂಚಭೂತಗಳನ್ನು ಸಮತೋಲನಪಡಿಸದೇ ಇರುವಂಥದ್ದೇ ಪ್ರಮುಖವಾಗಿರುವಂತಹ ಕಾರಣವಾಗಿದೆ. ಇಡೀ ವಿಶ್ವವು ಪ್ರಮುಖವಾಗಿ ಎರಡು ಶಕ್ತಿಗಳಿಂದ ನಡೆಯುತ್ತಿದೆ. ಅದುವೇ ಸೂರ್ಯನ ಹಗಲು ಮತ್ತು ಚಂದ್ರನ ಇರುಳು. ಸೂರ್ಯ ಅಂತಂದರೆ ಅಗ್ನಿ. ಅಗ್ನಿಯ ಅರ್ಥವೆಂದರೆ ಚಟುವಟಿಕೆ, ಪರಿಚಲನೆ, ಕಠಿಣತೆ, ಆಕ್ಟಿವ್ ಆಗಿ ಇರುವಂಥದ್ದು. ಚಂದ್ರ ಅಂದರೆ ನೀರು. ನೀರು ಅಂತಂದರೆ ಶೀತ, ವಿಶ್ರಾಂತಿ, ಮೃದುತ್ವ, ಪೋಷಣೆ. ಇದನ್ನೇ ಪ್ರಕೃತಿ ಮತ್ತು ಪುರುಷ ಅಂತ ಕರಿತೀವಿ. ಪ್ರಕೃತಿಯು ಶೀತಶಕ್ತಿಯನ್ನು ಸೂಚಿಸಿದರೆ ಪುರುಷನು ಉಷ್ಣಶಕ್ತಿಯನ್ನು ಸೂಚಿಸುತ್ತಾನೆ. ಇದುವೇ ಸೃಷ್ಟಿಯಲ್ಲಿ ಗಂಡು ಹೆಣ್ಣು ಎಂಬಂತಹ ಶಕ್ತಿಗಳಿಂದ ಉದ್ಭವವಾಗಿದೆ. ಸೃಷ್ಟಿಯ ಎಲ್ಲ ಜೀವರಾಶಿಗಳಲ್ಲಿಯೂ ಸಹ ಈ ಪ್ರಕೃತಿ ಮತ್ತು ಪುರುಷನ ಸಂಬಂಧಗಳನ್ನು ನೋಡಬಹುದು. ಇದುವೇ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ. ಇದೇ ಸೃಷ್ಟಿಯ ಮೂಲವಾಗಿದೆ. ಪುರುಷನು ಕಠಿಣತೆಯನ್ನ ಸೂಚಿಸಿದರೆ ಸ್ತ್ರೀಯು ಮೃದು ಸ್ವಭಾವವನ್ನು ಹೊಂದಿರುತ್ತಾಳೆ. ಪುರುಷನು ವ್ಯಕ್ತಿತ್ವದಲ್ಲಿ ಕಠಿಣತೆಯನ್ನ ಸೂಚಿಸಿದರೆ ಸ್ತ್ರೀಯು ಮೃದು ಸ್ವಭಾವವನ್ನು ಸೂಚಿಸುತ್ತಾಳೆ. ಪುರುಷನು ಹೊರಗಡೆ ದುಡಿದು ಬಂದರೆ ಸ್ತ್ರೀಯು ಕುಟುಂಬವನ್ನು ಪೋಷಿಸುತ್ತಾಳೆ. ಈ ಶಕ್ತಿಗಳನ್ನೇ ಪಿತ್ತ ಮತ್ತು ಕಫ ಅಂತ ಕರಿತೀವಿ. ಅಂದರೆ ಉಷ್ಣ ಮತ್ತು ಶೀತ ಶಕ್ತಿಗಳು. ಈ ಉಷ್ಣ ಮತ್ತು ಶೀತ ಶಕ್ತಿಗಳನ್ನು ನಾವು ವಾಸಿಸುವ ಮನೆಯಲ್ಲಿಯೂ ಸಹ ಸಮತೋಲನಪಡಿಸಬೇಕಾಗುತ್ತದೆ. ನಮ್ಮ ದೇಹದಲ್ಲಿ ಬಲಭಾಗವು ಉಷ್ಣ ಶಕ್ತಿಯನ್ನು ಸೂಚಿಸಿದರೆ ನಮ್ಮ ದೇಹದ ಎಡಭಾಗವು ಶೀತಶಕ್ತಿಯನ್ನು ಸೂಚಿಸುತ್ತದೆ. ಅದೇ ರೀತಿ ಪೂರ್ವಕ್ಕೆ ಮುಖ ಮಾಡಿದಂತೆ ಮನೆಯ ಬಲಭಾಗವು ಆಗ್ನೇಯ ಅಂದರೆ ಅಗ್ನಿತತ್ವವನ್ನು ಸೂಚಿಸಿದರೆ ಮನೆಯ ಎಡಭಾಗವು ಈಶಾನ್ಯ ಜಲತತ್ವವನ್ನು ಸೂಚಿಸುತ್ತದೆ. ಅಂದರೆ ಮನೆಯ ಉತ್ತರ ವಲಯವು ಶೀತಶಕ್ತಿಯನ್ನು ಸೂಚಿಸಿದರೆ ಮನೆಯ ದಕ್ಷಿಣ ವಲಯವು ಉಷ್ಣಶಕ್ತಿಯನ್ನು ಸೂಚಿಸುತ್ತದೆ.
ಉಷ್ಣವಲಯದಲ್ಲಿ ಶೀತಶಕ್ತಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು ನಿಷಿದ್ಧ. ಶೀತವಲಯದಲ್ಲಿ ಉಷ್ಣಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು ನಿಷಿದ್ಧ. ಏಕೆಂದರೆ ಉಷ್ಣವು ಶೀತವನ್ನು ನಿಯಂತ್ರಿಸುತ್ತದೆ, ಶೀತವು ಉಷ್ಣವನ್ನು ನಿಯಂತ್ರಿಸುತ್ತದೆ. ಇವೆರಡನ್ನ ವಾಸ ಮಾಡುವಂತಹ ಮನೆಯಲ್ಲಿ ಸಮತೋಲನಗೊಳಿಸಿಕೊಳ್ಳುವುದರಿಂದ ಅಲ್ಲಿ ವಾಸಿಸುವವರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬಹುದಾಗಿದೆ. ನಮಗೆ ಬರುವಂತಹ ಎಲ್ಲ ರೀತಿಯ ಕಾಯಿಲೆಗಳು ಈ ಶಕ್ತಿಗಳ ಅಸಮತೋಲನದಿಂದಲೇ ಉಂಟಾಗುತ್ತಿರುತ್ತವೆ. ಹೇಗೆ ನಮ್ಮ ಆರೋಗ್ಯಕ್ಕೆ ವಾಸ್ತು ಎನ್ನುವಂಥದ್ದು ಪರಿಣಾಮವನ್ನು ಬೀರುತ್ತೆ ಅನ್ನುವಂತಹ ವಿಚಾರಗಳನ್ನು ತಿಳಿಯೋಣ. ನೋಡಿ, ಆರೋಗ್ಯದ ವಿಚಾರದಲ್ಲಿ ಈ ಪ್ರಕೃತಿ ಶಕ್ತಿಗಳ ಪರಿಣಾಮ ಹೇಗಿರುತ್ತೆ ಎನ್ನುವುದನ್ನು ನೋಡೋದಾದರೆ, ಇಡೀ ಸೃಷ್ಟಿಯಲ್ಲಿನ ಜೀವಿಗಳ ದೇಹವು ಅಗ್ನಿ, ವಾಯು, ಜಲ, ಪೃಥ್ವಿ, ಆಕಾಶ ತತ್ವಗಳ ಮಿಶ್ರಣವಾಗಿದೆ. ಈ ತತ್ವಗಳ ಅಸಮತೋಲನವೇ ನಮ್ಮ ದೇಹದಲ್ಲಿನ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಉದಾಹರಣೆಗೆ, ನಿಮ್ಮ ದೇಹದಲ್ಲಿನ ರಕ್ತ ಪರಿಚಲನಾ ವ್ಯವಸ್ಥೆಯನ್ನ ಅಗ್ನಿತತ್ವವು ನಿಯಂತ್ರಿಸುತ್ತದೆ. ಯಾವಾಗ ನಮ್ಮ ದೇಹದಲ್ಲಿ ಅಗ್ನಿತತ್ವದ ಕೊರತೆ ಉಂಟಾಗುತ್ತದೋ, ಶೀತಶಕ್ತಿಯು ಹೆಚ್ಚಾಗಿ ನರಗಳಲ್ಲಿ ರಕ್ತದ ಸರ್ಕ್ಯುಲೇಷನ್ ಕುಂಠಿತವಾಗಿ ಹೃದಯ ಸಂಬಂಧಿತ ಕಾಯಿಲೆಗಳು, ಸೇವಿಸಿದ ಆಹಾರ ಅಜೀರ್ಣವಾಗುವಂಥದ್ದು, ಮಲಬದ್ಧತೆ, ಮಂಡಿ ನೋವು, ಸೊಂಟ ನೋವು, ಮಾನಸಿಕ ಅಸ್ವಸ್ಥತೆಗಳು, ತೂಕ ಹೆಚ್ಚಾಗುವಂಥದ್ದು, ನರಮಂಡಲದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಈ ಅಗ್ನಿತತ್ವವು ನಮ್ಮ ದೇಹದಲ್ಲಿ ಹೃದಯವನ್ನ ಮತ್ತು ಸಣ್ಣ ಕರುಳಿನ ಅಂಗಾಂಗವನ್ನು ಪ್ರತಿನಿಧಿಸುತ್ತದೆ. ಯಾವಾಗ ಈ ಅಗ್ನಿತತ್ವದ ಅಸಮತೋಲನ ಉಂಟಾಗುತ್ತದೋ ಆ ಸಮಯದಲ್ಲಿ ಹೃದಯ ಮತ್ತು ಸಣ್ಣ ಕರುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಾಗುತ್ತವೆ. ಅದೇ ರೀತಿ ಜಲತತ್ವವು ನಮ್ಮ ದೇಹದಲ್ಲಿ ಕಿಡ್ನಿ ಮತ್ತು ಮೂತ್ರಕೋಶದ ಅಂಗಾಂಗಗಳನ್ನು ಪ್ರತಿನಿಧಿಸುತ್ತದೆ. ಯಾವಾಗ ಈ ಜಲತತ್ವದ ಶಕ್ತಿಯು ಅಸಮತೋಲನಗೊಳ್ಳುತ್ತದೋ ಆ ಸಮಯದಲ್ಲಿ ಆ ವ್ಯಕ್ತಿಗೆ ಕಿಡ್ನಿ ಮತ್ತು ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಕಿಡ್ನಿ ಸ್ಟೋನ್ ಆಗಿರ್ಬೋದು, ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಸಂತಾನ ಅಥವಾ ಮಕ್ಕಳಾಗುವಂತಹ ವಿಚಾರ ಆಗಿರ್ಬೋದು, ಗರ್ಭಕೋಶದ ಸಮಸ್ಯೆಗಳಾಗಿರ್ಬೋದು. ಹೀಗೆ ಜಲತತ್ವವು ಸೂಚಿಸುವಂತಹ ಅಂಗಾಂಗಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿರುತ್ತವೆ. ಅದೇ ರೀತಿ ಪೃಥ್ವಿತತ್ವ.
ನಮ್ಮ ದೇಹದಲ್ಲಿ ಹೊಟ್ಟೆ ಮತ್ತು ಗುಲ್ಮದ ಅಂಗಾಂಗಗಳನ್ನು ಪ್ರತಿನಿಧಿಸುತ್ತದೆ. ಯಾವಾಗ ಈ ಪೃಥ್ವಿ ತತ್ವದ ಶಕ್ತಿಯು ಅಸಮತೋಲನಗೊಳ್ಳುತ್ತದೋ ಆ ಸಮಯದಲ್ಲಿ ಹೊಟ್ಟೆ ಮತ್ತು ಗುಲ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಾಗಿರುತ್ತವೆ. ತಿಂದ ಆಹಾರ ಅಜೀರ್ಣವಾಗುವಂಥದ್ದು, ಹಸಿವು ಆಗದೇ ಇರುವಂಥದ್ದು, ಈ ಸಕ್ಕರೆ ಕಾಯಿಲೆ, ಕೈಕಾಲುಗಳ ಒಂದು ನಿಶಕ್ತಿಯಾಗುವಂಥದ್ದು, ಸುಸ್ತು, ಹೆಚ್ಚು ತೂಕವಾಗುವಂಥದ್ದು ಅಥವಾ ತೂಕವನ್ನು ಕಳೆದುಕೊಳ್ಳುವಂಥದ್ದು, ಇವೆಲ್ಲವೂ ಸಹ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿವೆ. ಅದೇ ರೀತಿ ವಾಯುತತ್ವ ನಮ್ಮ ದೇಹದಲ್ಲಿ ದೊಡ್ಡ ಕರುಳು ಮತ್ತು ಶ್ವಾಸಕೋಶದ ಅಂಗಾಂಗಗಳನ್ನು ಪ್ರತಿನಿಧಿಸುತ್ತದೆ. ಯಾವಾಗ ಈ ವಾಯುತತ್ವ ಶಕ್ತಿಯು ನಮ್ಮ ದೇಹದಲ್ಲಿ ಅಸಮತೋಲನಗೊಳ್ಳುತ್ತದೋ ಆ ಸಮಯದಲ್ಲಿ ದೊಡ್ಡ ಕರಳು ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಾಗುತ್ತವೆ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ಉಸಿರಾಟದಲ್ಲಿ ತೊಂದರೆ, ಅಸ್ತಮವಾಗುವಂಥದ್ದು, ಶೀತವಾಗುವಂಥದ್ದು, ಮತ್ತು ದೊಡ್ಡ ಕರುಳಿಗೆ ಸಂಬಂಧಪಟ್ಟಂತೆ ಮಲಬದ್ಧತೆ ಆಗುವಂಥದ್ದು, ಅತಿಸಾರ ಮತ್ತು ಪೈಲ್ಸ್ ಆಗುವಂಥದ್ದು, ಮತ್ತು ವಾಸನೆಯನ್ನು ತೆಗೆದುಕೊಳ್ಳುವುದರಲ್ಲಿ ಸಮಸ್ಯೆಗಳು ಮುಂತಾದ ವಾಯುತತ್ವಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹೆಚ್ಚಾಗಿರುತ್ತವೆ. ಅದೇ ರೀತಿ ಆಕಾಶ ತತ್ವವು ನಮ್ಮ ದೇಹದ ಲಿವರ್ ಮತ್ತು ಪಿತ್ತಕೋಶವನ್ನು ಪ್ರತಿನಿಧಿಸುತ್ತದೆ. ಯಾವಾಗ ನಮ್ಮ ದೇಹದಲ್ಲಿ ಈ ಆಕಾಶ ತತ್ವದ ಶಕ್ತಿಯು ಅಸಮತೋಲನಗೊಳ್ಳುತ್ತದೋ ಆ ಸಮಯದಲ್ಲಿ ಲಿವರ್ ಮತ್ತು ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಾಗುತ್ತವೆ. ದೇಹದಲ್ಲಿ ರಕ್ತ ಪೂರೈಕೆಯ ವ್ಯತ್ಯಾಸವಾಗುವಂಥದ್ದು, ಪ್ಯಾರಾಲಿಸಿಸ್ ಅಂದರೆ ಪಾರ್ಶ್ವವಾಯು ಆಗುವಂಥದ್ದು, ಎಪಿಲೆಪ್ಸಿ ಅಂದರೆ ಪಿಟ್ಸ್ ಬರುವಂಥದ್ದು, ಮಾಂಸಖಂಡಗಳ ಬಲಹೀನತೆ ಮುಂತಾದ ಸಮಸ್ಯೆಗಳು ಈ ಆಕಾಶ ತತ್ವದ ಅಸಮತೋಲನದಿಂದ ಉಂಟಾಗುತ್ತವೆ. ಹೀಗೆ ಪ್ರಕೃತಿಯ ಪಂಚತತ್ವಗಳು ನಮ್ಮ ದೇಹದ ಅಂಗಾಂಗಗಳನ್ನು ನಿಯಂತ್ರಿಸುತ್ತವೆ. ನಾವು ವಾಸಿಸುವಂತಹ ಮನೆಯಲ್ಲಿ ಈ ಶಕ್ತಿಗಳ ವ್ಯತ್ಯಾಸವಾದಾಗ ನಮ್ಮ ದೇಹದಲ್ಲಿಯೂ ಸಹ ಆ ಶಕ್ತಿಗಳ ವ್ಯತ್ಯಾಸವಾಗಿ ಕಾಯಿಲೆಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಇದಕ್ಕಾಗಿ ಇಂದಿನ ಕಾಲದಲ್ಲಿ ಒಟ್ಟು ಕುಟುಂಬದಲ್ಲಿ ವಾಸಿಸುತ್ತಿರುವವರು ತೊಟ್ಟಿ ಮನೆಗಳನ್ನು ನಿರ್ಮಿಸಿಕೊಳ್ಳುತ್ತಿದ್ದರು. ಅಂದರೆ ಮನೆಯ ಮಧ್ಯಭಾಗದಲ್ಲಿ ತೆರೆಯುವಿಕೆ ಇರುತ್ತಿತ್ತು. ಇದರಿಂದ ಪ್ರಕೃತಿಯಲ್ಲಿನ ಪಂಚಭೂತಗಳು ಸುಲಭವಾಗಿ ಮನೆಯನ್ನು ಪ್ರವೇಶಿಸಿ ಅಲ್ಲಿ ವಾಸಿಸುವವರಿಗೆ ಪ್ರಕೃತಿ ಶಕ್ತಿಗಳಾದ ಅಗ್ನಿ, ಜಲ, ವಾಯು, ಪೃಥ್ವಿ, ಆಕಾಶ ತತ್ವಗಳ ಶಕ್ತಿಗಳನ್ನು ಸಮತೋಲನಗೊಳಿಸುತ್ತಿತ್ತು.
ಮುಂಚೆಯೇ ತಿಳಿಸಿದಂತೆ ನಮ್ಮ ದೇಹದ ಬಲಭಾಗ ಉಷ್ಣಶಕ್ತಿಯನ್ನು ಸೂಚಿಸುವಂತೆ ಎಡಭಾಗವು ಶೀತಶಕ್ತಿಯನ್ನು ಸೂಚಿಸುತ್ತದೆ. ಇದೇ ರೀತಿಯಲ್ಲಿ ಪೂರ್ವಕ್ಕೆ ಮುಖ ಮಾಡಿರುವಂತೆ ಮನೆಯ ಬಲಭಾಗವು ಅಗ್ನಿಶಕ್ತಿಯನ್ನು ಸೂಚಿಸಿದರೆ ಮನೆಯ ಎಡಭಾಗವು ಜಲಶಕ್ತಿಯನ್ನು ಸೂಚಿಸುತ್ತದೆ. ದಕ್ಷಿಣ ವಲಯದಲ್ಲಿ ಅಗ್ನಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಮಾಡಬೇಕು. ಅದೇ ರೀತಿ ಉತ್ತರ ವಲಯದಲ್ಲಿ ಜಲತತ್ವಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಮಾಡಬೇಕು. ಈ ಎರಡೂ ಶಕ್ತಿಗಳ ವ್ಯತ್ಯಾಸವಾದರೆ ಅಲ್ಲಿ ಪ್ರಕೃತಿ ಶಕ್ತಿಗಳ ಅಸಮತೋಲನ ಉಂಟಾಗಿ ಅಲ್ಲಿ ವಾಸಿಸುವವರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅನಾರೋಗ್ಯವನ್ನು ಹೆಚ್ಚಿಸುತ್ತದೆ. ಇದನ್ನು ನೆನಪಿಡಿ. ವಾಸ್ತು ಎಂದರೆ ಪ್ರಕೃತಿ ಶಕ್ತಿಗಳ ಸಮತೋಲನ, ಪಂಚತತ್ವಗಳ ಸಮತೋಲನ. ಜ್ಯೋತಿಷ್ಯ ಎಂದರೆ ಕರ್ಮ ಆಧಾರಿತ ಯೋಗ. ಜ್ಯೋತಿಷ್ಯದ ಯೋಗ ಮತ್ತು ವಾಸ್ತುವಿನ ಶಕ್ತಿ ಇವೆರಡರ ಸಂಯೋಗದಿಂದ ಕಾರ್ಯಸಿದ್ಧಿ ಉಂಟಾಗುತ್ತದೆ. ಪ್ರಕೃತಿ ಶಕ್ತಿಗಳನ್ನು ಸಮತೋಲನಪಡಿಸುವಂತಹ ಕ್ರಿಯೆಯೇ ವಾಸ್ತು. ವಾಸ್ತು ಆಯಾ ನಕ್ಷೆಗಾಗಿ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.